ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ತಿರುಗಂದಾವರ್ತಿ ಸತ್ಯವೇದ ಶಾಲೆ ಎನ್ನುವಂಥ ಶಿರೋನಾಮದಡಿಯಲ್ಲಿ ನಿಮ್ಮ ನಡುವಿನಲ್ಲಿ ದೇವರ ವಾಕ್ಯವಾಗಿ ನಿಲ್ಲುವುದಕ್ಕಾಗಿ ದೇವರು ಕೊಟ್ಟಂಥ ಒಳ್ಳೆಯ ಅವಕಾಶಕ್ಕಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ಪ್ರಿಯರೇ, ಕಳೆದ ದಿವಸಗಳ ವಾಕ್ಯಗಳು ನಮ್ಮೆಲ್ಲರ ಜೀವನಕ್ಕೆ ಆಶೀರ್ವಾದವಾಯಿತು ಎಂಬುದಾಗಿ ನಾನು ನಂಬುತ್ತಾ ಇದ್ದೇನೆ. ಕರ್ತನಾದ ಯೇಸು ಸ್ವಾಮಿ ಈ ಪ್ರಪಂಚದಲ್ಲಿದ್ದಾಗ ನಾನು ಎಂಬುದಾಗಿ ಉಪಯೋಗಿಸಲ್ಪಟ್ಟಂಥ ಕೆಲವು ಪದಗಳ ಮೂಲಕವಾಗಿ ನಾವುಗಳು ಕಲಿತಾ ಇದ್ವು. ಅದರ ಆ ನಾಲ್ಕು ಪದಗಳು ನಾವುಗಳು ಕಲಿತಾ ಇತ್ತು. ಇವತ್ತು ನಾವು ಐದನೆಯ ಪದ ಅದರ ಕುರಿತಾಗಿ ನಾವು ಒಟ್ಟಿಗೆ ಸೇರಿ ಕಲೀಲಿಕ್ಕಾಗಿ ಹೋಗೋಣ. ಯೇಸು ಸ್ವಾಮಿ ಯೋಹಾನನು ಬರೆದ ಸುವಾರ್ತೆ ಹನ್ನೊಂದನೆಯ ಅಧ್ಯಾಯ ಅದರ ಇಪ್ಪತ್ತ ಐದನೆಯ ವಾಕ್ಯದಲ್ಲಿ ತಾನು ಹೇಳಿದಂಥ ಪದ ಅದನ್ನು ನಾನು ನಿಮಗೋಸ್ಕರವಾಗಿ ಓದುತ್ತೇನೆ. ಯೇಸು ಆಕೆಗೆ, ನಾನೇ ಪುನರುತ್ಥಾನವೂ ಜೀವವೂ ಆಗಿದ್ದೇನೆ, ನನ್ನನ್ನು ನಂಬುವವನು ಸತ್ತರೂ ಬದುಕುವನು ಮತ್ತು ಬದುಕುತ್ತಾ ನನ್ನನ್ನು ನಂಬುವ ಪ್ರತಿಯೊಬ್ಬನು ಎಂದಿಗೂ ಸಾಯುವುದಿಲ್ಲ ಎಂಬುದಾಗಿ ಯೇಸು ಹೇಳಿದ. ಈ ಪದ ಯೇಸು ಸ್ವಾಮಿ ಹೇಳುವಾಗ ಅದಕ್ಕಿರುವಂಥ ಕಾರಣ ಆ ಯೋಹಾನನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ನಾವು ಆ ಭಾಗವನ್ನು ಓದುವಾಗ ಅದಕ್ಕಿರುವಂಥ ಕಾರಣಗಳು ನಮಗೆ ವ್ಯಕ್ತವಾಗಲಿಕ್ಕೆ ಸಾಧ್ಯವಾಗುತ್ತೆ. ಇಲ್ಲಿ ಬೆಥಾನ್ಯದಲ್ಲಿರುವಂಥ ಒಂದು ಕುಟುಂಬದ ಕುರಿತಾಗಿ, ಅಲ್ಲಿ ನಡೆಯುವಂಥ ಒಂದು ಘಟನೆಯ ಕುರಿತಾಗಿ ನಾವು ಕಾಣುತ್ತಾ ಇದ್ದೇವೆ. ಬೆಥಾನ್ಯದಲ್ಲಿರುವಂಥ ಒಂದು ಕುಟುಂಬ, ಅಲ್ಲಿ ಮಾರ್ತಳು ಮರಿಯಳು ಎನ್ನುವಂಥ ಇಬ್ಬರು ಸಹೋದರರು, ಅವರ ತಮ್ಮನಾಗಿರುವಂಥ ಲಾಸರ, ಒಟ್ಟಿಗೆ ಮೂರು ಜನ ವಾಸ ಮಾಡುತ್ತಾ ಇದ್ದಂಥ ಕುಟುಂಬ. ಯೇಸು ಸ್ವಾಮಿ ಆ ಸ್ಥಳದಲ್ಲಿ ಯಾವಾಗಲೂ ಆ ಆ ಮನೆಗೆ ಅವಾಗವಾಗ ಬಂದು ಸಂದರ್ಶಿಸಿ ಅಲ್ಲಿ ಪ್ರಾರ್ಥನೆ ಮಾಡಿ ಹೋಗುತ್ತಾ ಇದ್ದುದಾಗಿ ನಮಗೆ ಕಾಣಲಿಕ್ಕೆ ಸಾಧ್ಯ. ಲೂಕನ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಅದರ ಮೂವತ್ತೆಂಟನೇ ವಾಕ್ಯಗಳನ್ನು ಓದುವಾಗಲೂ ಯೇಸು ಸ್ವಾಮಿ ಈ ಮನೆಯಲ್ಲಿ ಇದಕ್ಕಿಂತ ಮುಂಚೆ ಬಂದಂತಹ ಕಾರ್ಯಗಳನ್ನು ಕೂಡ ನಮಗೆ ಅಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಈ ಕುಟುಂಬದಲ್ಲಿ ಯೇಸು ಸ್ವಾಮಿ ಅವಾಗವಾಗ ಬರ್ತಾ ಇದ್ರು. ಆದರೆ ಇಲ್ಲಿ ಲಾಸರನ್ ಎನ್ನುವಂಥ ವ್ಯಕ್ತಿ ಆತನು ಅಸ್ವಸ್ಥನಾಗಿ ಬಿದ್ದ. ಹನ್ನೊಂದನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ಓದುವಾಗ ಅಲ್ಲಿ ಕಾಣುತ್ತದೆ, ಆತನು ಬಹಳಷ್ಟು ರೋಗ, ಒಂದು ಅಸ್ವಸ್ಥನಾಗಿ ಬಿದ್ದ. ಆಗ ಅದು ಮಾರ್ತಳು ಮರಿಯಳು ಎಂಬ ಇರುವಂಥ ಅಕ್ಕ ತಂಗಿಯದಂಥ ಊರು. ಅವರು ಯೇಸು ಸ್ವಾಮಿಗೆ ತನ್ನ ಆ ವಿಷಯವನ್ನು ತಿಳಿಸ್ತಾರೆ. ಯೇಸು ಸ್ವಾಮಿಗೆ ಆ ನನ್ನ ನಮ್ಮ ತಮ್ಮನಾಗಿರುವಂಥ ಲಾಸರ ಬಹಳಷ್ಟು ರೋಗದಲ್ಲಿ ಬಿದ್ದಿದ್ದಾನೆ ಎನ್ನುವಂಥ ಎಲ್ಲ ವಿಷಯವನ್ನು ಯೇಸು ಸ್ವಾಮಿಗೆ ತಿಳಿಸಲಾಗುತ್ತೆ. ಆದರೆ ಯೇಸು ಸ್ವಾಮಿ ಆ ಸ್ಥಳಕ್ಕೆ ಆತನು ಬರುವುದಿಲ್ಲ.
ಬಹಳಷ್ಟು ರೋಗದಿಂದ ತುಂಬಲ್ಪಟ್ಟಿತ್ತು. ಕೊನೆಗೆ ಆತನು ತನ್ನ ಪ್ರಾಣವನ್ನೇ ಕಳ್ಕೊಳ್ತಾನೆ. ಹೀಗೆ ಆ ಮರಣ ಸಂಭವಿಸಿದ ನಂತರ ಈ ವರ್ತಮಾನವನ್ನು ಕೇಳಿ ಯೇಸು ಆ ಸ್ಥಳಕ್ಕೆ ಬರುತ್ತಾ ಇದ್ದಾನೆ. ಅದರ ಹದಿನೇಳನೇ ವಾಕ್ಯದಿಂದ ಮುಂದುವರಿಸಿಕೊಂಡು ಹೋಗುವ ಓದುವಾಗ ಅಲ್ಲಿ ಕಾಣ್ತದೆ ಯೇಸು ಸ್ವಾಮಿ ಬರುವಂತ ವಿಚಾರ ಗೊತ್ತಾದಂತ ಮಾರ್ತಳು ಓಡಿ ಯೇಸುವಿನ ಬಳಿಗೆ ಬಂದು ಹೇಳುವಂತ ಪದ, ಸ್ವಾಮಿ, ನೀನು ಇಲ್ಲಿ ಇರುತ್ತಿದ್ರೆ ನಮ್ಮ ತಮ್ಮನು ಸಾಯುತ್ತಿರಲಿಲ್ಲ. ಈಗಲಾದರೂ ದೇವರನ್ನು ಏನು ಬೇಡಿಕೊಳ್ಳುತ್ತೀಯೋ ಅದನ್ನು ದೇವರು ನಿನಗೆ ಅನುಗ್ರಹಿಸುವನೆಂಬುದಾಗಿಯೂ ಬಲ್ಲನೆಂಬುದಾಗಿ ಅವಳು ಹೇಳುವಂತ ಪದ. ಯೇಸುವೇ, ನೀನು ಈ ಸ್ಥಳದಲ್ಲಿ ಇರ್ತಾ ಇದ್ದಿದ್ರೆ ಒಂದು ವೇಳೆ ಇದು ಸಂಭವಿಸ್ತಾ ಇರಲಿಲ್ಲ ಎಂಬುದಾಗಿ ತನ್ನ ಸಹೋದರಿ ಹೇಳುವಂತ ಪದ. ಯೇಸುಸ್ವಾಮಿ ಅಲ್ಲಿ ಮಾಡ್ಲಿಕ್ಕಾಗಿರುವಂಥ ಎಲ್ಲಾ ಕಾರ್ಯಗಳು ಯೇಸುಸ್ವಾಮಿಗೆ ಚೆನ್ನಾಗಿ ತಿಳಿದದ್ರಿಂದ ಆತನು ಅದರ ಬಗ್ಗೆ ಬಹಳಷ್ಟು ಅರಿವುಳ್ಳವನಾಗಿದ್ದ. ಆ ವಿಷಯವನ್ನೆಲ್ಲ ಹೇಳಿಕೊಂಡು ಆತನು ಇಪ್ಪತ್ತೈದನೇ ವಾಕ್ಯದಲ್ಲಿ ಬರುವಾಗ ಆತನು ಹೇಳುವಂಥ ಪದ, ನಾನೇ ಪುನರುತ್ಥಾನವು ಜೀವವೂ ಆಗಿದ್ದೇನೆ. ಪುನರುತ್ಥಾನ ಎಲ್ಲಿ ಇದೆಯೋ ಅಲ್ಲಿ ಜೀವ ಉಂಟಾಗಲ್ಪಡುತ್ತೆ. ಪುನರುತ್ಥಾನ ಎಂಬುದಾಗಿ ಆತನು ಹೇಳುವಾಗ ಸತ್ತಂಥ ವ್ಯಕ್ತಿಗಳನ್ನು ಬದುಕಿಸುವಂತಹ ಅಥವಾ ಪುನರುತ್ಥಾನಗೊಳ್ಳುವಂಥ ಶಕ್ತಿ ತನಗಿದೆ, ತಾನೇ ಆ ಪುನರುತ್ಥಾನ ಶಕ್ತಿ ಎಂಬುದಾಗಿ ತೋರಿಸಿಕೊಡುವುದಕ್ಕಾಗಿ ಯೇಸುಸ್ವಾಮಿ ಆ ಪದವನ್ನು ಹೇಳ್ದ. ತಾನೇ ಮುಂದಿನ ಜೀವಿತದಲ್ಲಿ ಪುನರುತ್ಥಾನವಾಗಿ ಬರಬೇಕಾದವನು, ಆ ಪುನರುತ್ಥಾನ ಶಕ್ತಿಯೇ ತಾನಾಗಿದ್ದಾನೆ. ಅಥವಾ ಮುಂದೆ ಭವಿಷ್ಯದಲ್ಲಿ ಸಂಭವಿಸಲ್ಪಡುವಂಥ ಪುನರುತ್ಥಾನ ತನ್ನ ಮೂಲಕವಾಗಿ ಸಂಭವಿಸಲ್ಪಡುತ್ತೆ. ಎಲ್ಲ ವಿಷಯವನ್ನು ಒಳಗೊಂಡು ಯೇಸುಸ್ವಾಮಿ ಈ ವಾಕ್ಯವನ್ನು ಆತನು ಹೇಳ್ದ. ಈ ಪದಗಳ ಕುರಿತಾಗಿ ನಾವು ಕಲಿಯುವಾಗ ಯೇಸುಸ್ವಾಮಿ ಪುನರುತ್ಥಾನದ ಬಗ್ಗೆ ನಮಗೆಲ್ಲರಿಗೂ ಬಹಳಷ್ಟು ಚೆನ್ನಾಗಿ ಗೊತ್ತು. ಆತನೇ ಮರಣವನ್ನು ಭೇದಿಸಿಕೊಂಡು ಹೊರಗಡೆ ಬಂದಂಥ ವ್ಯಕ್ತಿ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತ ಏಳನೇ ಅಧ್ಯಾಯಕ್ಕೆ ನಾವು ಬರುವಾಗ ಯೇಸುಸ್ವಾಮಿ ಈ ಈ ಪ್ರಪಂಚದಲ್ಲಿ ಸೇವೆಯನ್ನು ಮಾಡಿ ಮೂವತ್ತ ಮೂರುವರೆ ವರ್ಷಗಳಲ್ಲಿ ಶಿಲುಬೆಯಲ್ಲಿ ತಾನು ಕೊನೆಯ ಆ ಉಸಿರನ್ನು ಎಳೆದಾಗ ಅಥವಾ ಈ ಮನುಷ್ಯ ವರ್ಗದವರ ಪಾಪಕ್ಕೋಸ್ಕರವಾಗಿ ತಾನು ಸತ್ತಾಗ, ಆತನು ಹೋಗುವುದಕ್ಕಿಂತ ಸಾಯುವುದಕ್ಕಿಂತ ಮುಂಚೆ ತಾನು ಹೇಳ್ದ, ತಾನು ಮೂರನೇ ದಿವಸ ಆತನು ಪುನರುತ್ಥಾನಗೊಂಡು ಬರುತ್ತಾನೆ, ಮರಣವನ್ನು ಭೇದಿಸಿ ಹೊರಗಡೆ ಬರುತ್ತಾನೆ ಎಂಬುದಾಗಿ ಆತನು ತನ್ನ ಮಾತುಗಳಲ್ಲಿ, ತನ್ನ ಪ್ರಸಂಗದಲ್ಲಿ ಆತನು ಹೇಳಿದ್ದ. ಆದರೆ ಇಪ್ಪತ್ತ ಏಳನೇ ಅಧ್ಯಾಯ ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯ ಅದರ ಅರವತ್ತ ಐದನೇ ವಾಕ್ಯ, ಅರವತ್ನಾಲ್ಕನೇ ಅರವತ್ತೈದನೇ ವಾಕ್ಯ ಓದುವಾಗ, ಆದ ಕಾರಣ ಮೂರನೇ ದಿನ ತನಕ ಸಮಾಧಿಯನ್ನು ಭದ್ರ ಮಾಡಿ ಕಾಯಬೇಕೆಂದು ಅಪ್ಪಣೆ ಕೊಟ್ಟರ ಕಾರಣ ಈ ಮೋಸಗಾರ ಆತನು ಜೀವಂತವಾಗಿ, ಅಲ್ಲಿ ಹೇಳುವಂತ ಮಾತು, ಪರಿಸಾಯರು ಪಿಲಾತನ ಬಳಿಗೆ ಬಂದು ಹೇಳುವಂತ ಮಾತು, ಈ ಮೋಸಗಾರ ಜೀವಂತವಾಗಿದ್ದಾಗಲೇ ಮೂರನೇ ದಿವಸ ಹೇಳ್ತಾನೆಂಬುದಾಗಿ ತಾನು ಹೇಳಿದ್ದಾನೆ. ಆದ್ರಿಂದ ನಾವೇನ್ ಮಾಡಬೇಕು? ಅದರ ಆರನೇ ವಾಕ್ಯ, ಆದ ಕಾರಣ ಮೂರನೇ ದಿನ ತನಕ ಸಮಾಧಿಯನ್ನು ಭದ್ರ ಮಾಡಿ ಕಾಯುವುದಕ್ಕೆ ಅಪ್ಪಣೆ ಕೊಡಬೇಕು, ಇಲ್ಲದಿದ್ದರೆ ಆತನ ಶಿಷ್ಯರು ಬಂದು ಅವನನ್ನು ಕದ್ದುಕೊಂಡು ಹೋಗಿ ಸತ್ತವನು ಬದುಕಿ ಬಂದಿದ್ದಾನೆ ಎಂದು ಹೇಳಾರು. ಆಗ ಮೊದಲನೆಯ ಮೋಸಕ್ಕಿಂತ ಕಡೆಯ ಮೋಸವು ಕೇಡಾದೀತು ಅಂದನು. ಪಿಲಾತನು ಅವರಿಗೆ, ಕಾವಲುಗಾರರನ್ನು ತಗೊಳ್ಳಿರಿ, ಹೋಗಿ ನಿಮಗೆ ತಿಳಿದ ಹಾಗೆ ಭದ್ರತೆಯಿಂದ ಕಾಯಿರಿ ಎಂದು ಹೇಳಲಾಗಿ ಅವರು ಹೊರಟು ಹೋಗಿ ಕಾವಲುಗಾರರೊಂದಿಗೆ ಆ ಕಲ್ಲಿಗೆ ಮುದ್ರೆ ಹಾಕಿ ಸಮಾಧಿಯನ್ನು ಭದ್ರ ಮಾಡಿದ್ರು.
ಇಲ್ಲಿ ನೋಡ್ರಿ, ಈ ಪರಿಸಾಯರ ಮಾತುಗಳನ್ನು ಕೇಳಿ, ಮಹಾಯಾಜಕರು ಪರಿಸಾಯರು ಬಂದು ಹೇಳಿದಂಥ ಈ ಮಾತುಗಳನ್ನು ಕೇಳಿ ಪಿಲಾತನು ಅದಕ್ಕೆ ಬೇಕಾಗಿರುವಂಥ ಎಲ್ಲಾ ಕಾರ್ಯಗಳನ್ನು ಸಜ್ಜುಪಡಿಸಿಕೊಟ್ಟ. ಸಜ್ಜುಪಡಿಸಿಕೊಟ್ಟು ತನ್ನ ಸಮಾಧಿಯನ್ನು ದೊಡ್ಡ, ಅಲ್ಲಿ ಕಾಣ್ತಾ ಇದ್ರೆ ದೊಡ್ಡ ಕಲ್ಲನ್ನು ತಂದುಕೊಂಡು ಆ ಸಮಾಧಿಯನ್ನು ಮುಚ್ಚಿಟ್ಟು ಅದಕ್ಕೆ ಬೇಕಾಗಿರುವಂಥ ಮುದ್ರೆಯನ್ನು ಹಾಕಿ ಅಲ್ಲಿ ಕಾಯುವುದಕ್ಕಾಗಿ ಸಿಪಾಯಿಗಳನ್ನು ಕೂಡ ನೇಮಿಸಿದ. ಯಾವ ರೀತಿಯಲ್ಲಿ ಈತನು ಹೊರಗಡೆ ಬರಕೂಡದು, ಯಾವ ರೀತಿಯಲ್ಲಿ ಈತನು ಜೀವಂತವಾಗಿ ಹೊರಗಡೆ ಬರಬಾರದೆಂಬುದಾಗಿ ಹೇಳಿಕೊಂಡು ಅದಕ್ಕಿರುವಂಥ ಎಲ್ಲ ಪಾಸಿಬಿಲಿಟೀಸ್, ಅದಕ್ಕಿರುವಂಥ ಎಲ್ಲ ಸಾಧ್ಯತೆಗಳನ್ನು ಕೂಡ ಮುಚ್ಚಿ ಹಾಕಿದ್ರು. ಆದರೆ ಅಲ್ಲಿ ನಡೆದಂಥ ಘಟನೆ ನಮಗೆಲ್ಲರಿಗೂ ಬಹಳ ಗೊತ್ತು, ಬಹಳ ಸ್ಪಷ್ಟವಾಗಿ ಬರೆಯಲ್ಪಟ್ಟ ಯೇಸು ಸ್ವಾಮಿ ತಾನು ಜೀವಂತವಾಗಿದ್ದಾಗ ತಾನು ಏನು ಪ್ರವಾದನಾ ವಾಕ್ಯವಾಗಿ ಹೇಳಿದ್ನೋ, ತಾನು ಯಾವುದನ್ನು ಮುಂತಿಳಿಸಿದ್ನೋ ಅದಕ್ಕೆ ಮಾತ್ರ ಯಾವ ಬದಲಾವಣೆಗಳು ಸಂಭವಿಸಲ್ಪಟ್ಟಿಲ್ಲ. ಈ ವ್ಯಕ್ತಿಗಳೆಲ್ಲ ಯೇಸುಸ್ವಾಮಿಯನ್ನು ಸಮಾಧಿಯ ಒಳಗಡೆ ಮಾತ್ರ ಮುಚ್ಚಿಡುವುದಕ್ಕಾಗಿ ನೋಡಿದಾಗ ಯೇಸುಸ್ವಾಮಿ ಆ ಮರಣವನ್ನು ಇಪ್ಪತ್ತೆಂಟನೇ ಅಧ್ಯಾಯದ ಪ್ರಾರಂಭದ ವಾಕ್ಯಗಳನ್ನು ಓದಿಕೊಂಡು ಬರುವಾಗ ಅಲ್ಲಿ ಕಾಣ್ತಾ ಒಂದು ಭೂಕಂಪ ಸಂಭವಿಸಲ್ಪಡುತ್ತಾ ಇದೆ. ಸಮಾಧಿಯ ಮುಂದೆ ಇದ್ದಂಥ ಕಲ್ಲುಗಳು ಉರುಳಲ್ಪಡುತ್ತಾ ಇದೆ. ಅಲ್ಲಿ ದೊಡ್ಡ ಘಟನೆ ನಡೀತಾ ಇದೆ. ಅಲ್ಲಿ ಮುಚ್ಚಲ್ಪಟ್ಟದ ಸಮಾಧಿಯ ಬಾಗಿಲು ತನ್ನಷ್ಟಕ್ಕೆ ತೆರೆದು ಬರ್ತಾ ಇದೆ. ಯೇಸುಸ್ವಾಮಿ ಯಾವ ಯೇಸುಸ್ವಾಮಿ ಹೊರಗಡೆ ಬರಲ್ಲ ಎಂಬುದಾಗಿ ಹೇಳಿದ್ನೋ ಆ ಯೇಸು ಪುನರುತ್ಥಾನಗೊಂಡು ಜೀವಂತವಾಗಿ ಆತನು ಹೊರಗಡೆ ಬಂದ. ಈ ಶಕ್ತಿ ಇದ್ದಂಥ ಯೇಸುಸ್ವಾಮಿ ಅಥವಾ ಈ ಆ ಕಾರ್ಯಗಳು ತಿಳಿದಂಥ ಯೇಸುಸ್ವಾಮಿ ಆ ಮರಿಯಳ ಸನ್ನಿಧ ಆ ಮಾರ್ತಳ ಹತ್ರ ಬಂದು ಹೇಳಿದಂಥ ಪದ, ನಾನೇ ಪುನರುತ್ಥಾನವು ಜೀವವಾಗಿದ್ದೇನೆ, ಯಾವ ಮರಣಕ್ಕೂ ನನ್ನನ್ನು ಬಂಧಿಸುವುದಕ್ಕೆ ಆಗುವುದಿಲ್ಲ, ಯಾವ ಮರಣವೂ ನನ್ನನ್ನು ಮುಚ್ಚಿಕೊಳ್ಳುವುದಕ್ಕೆ ಆಗುವುದಿಲ್ಲ, ನಾನು ಪುನರುತ್ಥಾನದ ಶಕ್ತಿ ಇರುವಂಥವನು, ನಾನು ಪುನರುತ್ಥಾನವಾಗಿದ್ದೇನೆ, ನಾನು ಜೀವವಾಗಿದ್ದೇನೆ, ನಾನು ಸತ್ತು ಮೂರನೇ ದಿವಸ ಹೊರಗಡೆ ಬರುವಂಥ ವ್ಯಕ್ತಿ. ಅಂದರೆ ಯಾವ ಮರಣಕ್ಕೆ ಕೂಡ ನನ್ನನ್ನು ಅಧೀನದಲ್ಲಿಟ್ಟುಕೊಳ್ಳಕ್ಕೆ ಆಗುವುದಿಲ್ಲ. ಈ ಪ್ರಪಂಚದಲ್ಲಿ ಅನೇಕ ವ್ಯಕ್ತಿಗಳು ಸತ್ತಿದ್ದಾರೆ, ಅನೇಕ ವ್ಯಕ್ತಿಗಳು ಮರಣವಪ್ತಾ ಇದ್ದಾರೆ, ಅನೇಕ ಶ್ರೇಷ್ಠರು ಗಣ್ಯರು ಎಂಬುದಾಗಿ ಹೇಳಿದಂಥ ವ್ಯಕ್ತಿಗಳೆಲ್ಲ ಅವರೆಲ್ಲ ಸಾಯ್ತಾ ಇದ್ದಾರೆ. ಆದರೆ ಮರಣವನ್ನು ಭೇದಿಸಿಕೊಂಡು ಪುನರುತ್ಥಾನವಾಗಿ ಹೊರಗಡೆ ಬಂದಂಥ ವ್ಯಕ್ತಿಗಳು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಆದರೆ ಯೇಸು ಸ್ವಾಮಿ ಹೇಳಿದ ನಾನೇ ಪುನರುತ್ಥಾನ ಜೀವವಾಗಿದ್ದೇನೆ ಎಂಬುದಾಗಿ ಹೇಳಿದಂಥ ವ್ಯಕ್ತಿ ಅದನ್ನು ಸಾಬೀತುಪಡಿಸಿ ತೋರಿಸಿದ. ಯಾವ ಮರಣಕ್ಕೂ ಆತನನ್ನು ಹಿಡಿದಿಟ್ಟುಕೊಳ್ಳಕ್ಕಾಗ್ಲಿಲ್ಲ. ಪ್ರಪಂಚದ ವ್ಯಕ್ತಿಗಳೆಲ್ಲ ಸಾಯುವಾಗ ಅಲ್ಲಿಗೆ ಅವರ ಕೊನೆಯಾಗಿ ಮಣ್ಣಿನೊಂದಿಗೆ ಕೊಳೆತು ಹಂಗೇನೆ ಮುಗಿದುಕೊಂಡು ಹೋಗುವಾಗ ಯಾವ ಶರೀರಕ್ಕೂ ಯಾವ ಶಕ್ತಿಗೂ ಯಾವ ಸಾಮ್ರಾಜ್ಯಕ್ಕೂ ಆತನ ಮರಣವನ್ನು ಹಿಡಿದಿಟ್ಟುಕೊಳ್ಳಕ್ಕಾಗ್ಲಿಲ್ಲ. ಮೂರನೇ ದಿವಸ ತನ್ನ ಮಾತು ಹೇಳಿದ ಪ್ರಕಾರ ಮರಣವನ್ನು ಭೇದಿಸಿಕೊಂಡು ಹೊರಗಡೆ ಬಂದ. ನಾನೇ ಪುನರುತ್ಥಾನವು ಜೀವವು ಎಂಬುದಾಗಿ ತೋರಿಸಿಕೊಡುವುದಕ್ಕಾಗಿ. ಪ್ರಿಯ ದೇವರ ಮಕ್ಕಳೇ, ನಾವು ಸೇವನೆ ನಾವು ಸೇವಿಸ್ತಾ ಇರುವಂಥ, ನಾವು ಆರಾಧನೆ ಮಾಡ್ತಾ ಇರುವಂಥ ದೇವರು ಒಂದು ಸತ್ತ ದೇವನಲ್ಲ, ಸತ್ತು ಅಲ್ಲಿಗೆ ಸಮಾಧಿಯಾಗಲ್ಪಟ್ಟಂಥವನಲ್ಲ. ಮರಣವನ್ನು ಭೇದಿಸಿ ಪುನರುತ್ಥಾನಗೊಂಡು ಇವತ್ತಿಗೂ ಜೀವಂತವಾಗಿರುವಂಥ ಒಬ್ಬ ದೇವನನ್ನೇ ನಾವು ಆರಾಧನೆ ಮಾಡ್ತಾ ಇದ್ದೀವಿ. ಎಷ್ಟೊಂದು ಒಳ್ಳೆಯ ಸಂತೋಷದ ವಿಷಯ. ಅದನ್ನು ಮುಂದುವರಿಸಿಕೊಂಡು ಯೇಸು ಸ್ವಾಮಿ ಹೇಳುವಂಥ ಪದ ಯೋಹಾನನ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಅದರ ಇಪ್ಪತ್ತ ಒಂದನೆಯ ವಾಕ್ಯ ನಾವು ಓದಿಕೊಳ್ಳೋಣ. ಯೋಹಾನನ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಅದರ ಇಪ್ಪತ್ತ ಒಂದನೆಯ ವಾಕ್ಯ ನಾನು ನಿಮಗೋಸ್ಕರವಾಗಿ ಓದ್ತಾ ಇದ್ದೇನೆ. ನೋಡ್ರಿ, ಅಲ್ಲಿ ಕರ್ತನಾದ ಯೇಸು ಸ್ವಾಮಿ ಹೇಳುವಂತ ಒಂದು ಪದ ಇದೆ. ತಂದೆಯು ಹೇಗೆ ಸತ್ತವರನ್ನು ಎಬ್ಬಿಸಿ ಬದುಕಿಸಿದನೋ ಹಾಗೆಯೇ ಮಗನು ಸಹ ತನಗೆ ಬೇಕಾದವರನ್ನು ಬದುಕಿಸುತ್ತಾನೆ. ತಂದೆ ಯಾವ ರೀತಿಯಾಗಿ ನನ್ನನ್ನು ಬದುಕಿಸಿ ಹೊರಗಡೆ ತಂದನೋ, ಪುನರುತ್ಥಾನದ ಶಕ್ತಿ ನಾನೆಂಬುದಾಗಿ ತೋರಿಸಿಕೊಟ್ಟನೋ, ಅದೇ ರೀತಿಯಾಗಿ ಸತ್ತು ಹೋಗಿರುವಂಥ ಜನಗಳನ್ನು ಕೂಡ ನಾನು ಬದುಕಿಸ್ತೇನೆ. ಯೇಸು ಸ್ವಾಮಿ ಜೀವಂತವಾಗಿದ್ದಾಗ ಅನೇಕ ಸತ್ತಂತ ವ್ಯಕ್ತಿಗಳನ್ನು ಬದುಕಿಸದ. ಆದರೆ ಇಲ್ಲಿ ಬರೆಯಲ್ಪಟ್ಟಂಥ ವಿಷಯ ನಂತರ ಫ್ಯೂಚರ್ ಅಂದರೆ ಮುಂದೆ ನಡೆಯಲ್ಪಡಬೇಕಾದ ವಿಷಯಗಳನ್ನು ಕೂಡ ಆತನು ಹೇಳ್ತಾ ಇದ್ದಾನೆ. ಅದೇ ವಾಕ್ಯಗಳಲ್ಲಿ ಮುಂದುವರಿಸಿಕೊಂಡು ಆತನು ಹೇಳುವಂಥ ಪದವನ್ನು ನೋಡ್ರಿ. ಮುಂದೆ ಆತನು ಹೇಳ್ತಾನೆ, ಸತ್ತಿರುವಂಥ ಎಲ್ಲ ವ್ಯಕ್ತಿಗಳು ಎದ್ದು ಹೊರಗಡೆ ಬರಲ್ಪಡುವಂಥ ಒಂದು ಕಾಲ ಮುಂದೆ ಇದೆ. ಎಲ್ಲ ಸತ್ತಂತ ವ್ಯಕ್ತಿಗಳು ಎದ್ದು ಬರಬೇಕಾದ ಒಂದು ಕಾಲ ಇದೆ. ತಂದೆ ಯಾವ ರೀತಿಯಾಗಿ ನನ್ನನ್ನು ಮರಣದಿಂದ ಹೊರಗಡೆ ತಂದನೋ ಅದೇ ರೀತಿ ಈ ಪ್ರಪಂಚದಲ್ಲಿರುವಂಥ ಎಲ್ಲ ವ್ಯಕ್ತಿಗಳನ್ನು ಹೊರಗಡೆ ತರಬೇಕಾದ ಕಾಲಗಳು ಬಹಳ ಹತ್ತಿರವಾಗಿದೆ ಎಂಬುದಾಗಿ ಯೇಸು ಸ್ವಾಮಿ ಅದನ್ನು ವಿವರಿಸಿಕೊಂಡು ಹೇಳ್ತಾ ಇದ್ದಾನೆ. ಒಂದು ಥೆಸಲೋನಿಕ ನಾಲ್ಕನೇ ಅಧ್ಯಾಯ ಅದರ ಹದಿನಾರನೇ ವಾಕ್ಯದಲ್ಲಿ ನಾವು ಓದುವಾಗ ಅಲ್ಲಿ ಬರೆಯಲ್ಪಟ್ಟಿದೆ, ನಮಗೆಲ್ಲರಿಗೂ ಬಹಳಷ್ಟು ಪರಿಚಿತವಾಗಿರುವಂಥ ವಾಕ್ಯ. ಅಲ್ಲಿ ಬರೆದಿದೆ ನೋಡಿ, ಕರ್ತನು ತಾನೇ ಆಜ್ಞಾಘೋಷದೊಡನೆಯೂ ಪ್ರಧಾನ ದೂತರ ಶಬ್ದದೊಡನೆಯೂ ದೇವರ ತುತ್ತೂರಿ ಧ್ವನಿಯೊಡನೆಯೂ ಆಕಾಶದಿಂದ ಇಳಿದು ಬರುತ್ತಾನೆ. ಕರ್ತನು ತಾನೇ ನೇರವಾಗಿ ಆಜ್ಞಾಘೋಷಗಳೊಡನೆ, ಪ್ರಧಾನ ದೂತರ ಶಬ್ದದೊಡನೆ, ದೇವರ ತುತ್ತೂರಿಯೊಡನೆ ಆಕಾಶದಿಂದ ಇಳಿದು ಬರ್ತಾನೆ. ಇಲ್ಲಿ ಬರೆಯಲ್ಪಟ್ಟಂತ ವಿಷಯ ನೋಡ್ರಿ, ಯಾವಾಗ ಆತನು ಇಳಿದು ಬರ್ತಾನೆ ಆಗ ಕ್ರಿಸ್ತನಲ್ಲಿ ಸತ್ತವರು ಮೊದಲು ಎದ್ದು ಬರ್ತಾರೆ. ಕರ್ತನಲ್ಲಿ ಯಾರು ಅಂದ್ರೆ ಕ್ರಿಸ್ತನಲ್ಲಿ ನಿದ್ರೆ ಹೋದವರು, ಕ್ರಿಸ್ತನಲ್ಲಿ ಸತ್ತಂತ ವ್ಯಕ್ತಿಗಳು, ಅವರು ಪುನರುತ್ವ ಅಂದ್ರೆ ಅವರು ಎದ್ದು ಬರುತ್ತಾರೆ. ಅವರನ್ನು ಎಬ್ಬಿಸುವಂತ ಶಕ್ತಿ ನಾನೇ ಆಗಿದ್ದೇನೆ, ಆ ಪುನರುತ್ಥಾನದ ಶಕ್ತಿ ನಾನೇ ಆಗಿದ್ದೇನೆ ಎಂಬುದಾಗಿ ಯೇಸು ಹೇಳ್ತಾ ಇದ್ದಾನೆ. ಎಲ್ಲಾ ಧರ್ಮಗಳು ನಮಗೆ ಕಲಿಸುವಂತ ಒಂದು ವಿಷಯ, ಎಲ್ಲ ವ್ಯಕ್ತಿಗಳು ನಮಗೆ ಕಲಿಸುವಂತ ಒಂದು ವಿಷಯ, ಸತ್ತ ನಂತರ ಒಂದು ಜೀವನ ಇದೆ, ಸತ್ತ ನಂತರ ಒಂದು ಬದುಕು ಇದೆ. ಆದರೆ ಯಾವುದಕ್ಕಾಗಿ ನಾವು ಬದುಕುತ್ತೇವೆ, ಯಾವ ರೀತಿಯಲ್ಲಿ ನಾವು ಬದುಕುತ್ತೇವೆ ಎಂಬುದಾಗಿ ನಾವು ಕಲಿಯಬೇಕಾದ್ದು ಬಹಳ ಅಗತ್ಯ. ನಮ್ಮ ಇಷ್ಟಾನುಸಾರ ಅಥವಾ ನಾವು ಈ ಪ್ರಪಂಚದಲ್ಲಿ ಬದುಕಿದ ಅನುಸಾರವಾಗಿ ಎಲ್ಲ ನಾವು ಮುಂದೆ ಹುಟ್ಟುವಂಥದ್ದು. ಬದಲಾಗಿ ಈ ಪ್ರಪಂಚದಲ್ಲಿ ಸಾಯಲ್ಪಟ್ಟಂತ, ಈ ಪ್ರಪಂಚದಲ್ಲಿ ಹುಟ್ಟಿ ಬಂದು ಸಾಯಲ್ಪಟ್ಟಂತಹ ಪ್ರತಿಯೊಂದು ವ್ಯಕ್ತಿಗಳು ಕೂಡ ಎದ್ದು ಬರುವಂಥ ಒಂದು ಕಾಲ ಇದೆ. ನಾವು ಪ್ರಾರಂಭದಲ್ಲಿ ಓದಿದಂಥ ಪದಕ್ಕೆ ನಾವು ತಿರುಗಿ ಬರೋಣ. ಯೋಹಾನನ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಅದರ ಇಪ್ಪತ್ನಾಲ್ಕನೇ ವಾಕ್ಯದಿಂದ ಓದ್ತಾ ಇದ್ದೆ ನೋಡ್ರಿ. ನಿಮಗೆ ನಿಜ ನಿಜವಾಗಿ ಹೇಳ್ತೇನೆ, ನನ್ನ ವಾಕ್ಯವನ್ನು ಕೇಳಿ ನನ್ನನ್ನು ಕಳುಹಿಸಿದಾತನನ್ನು ನಂಬುವವನು ನಿತ್ಯ ಜೀವವನ್ನು ಹೊಂದಿದ್ದಾನೆ, ಅವನು ತೀರ್ಪಿಗೆ ಗುರಿಯಾಗುವುದಿಲ್ಲ, ಮರಣದಿಂದ ಪಾರಾಗಿ ಜೀವಕ್ಕೆ ಸೇರುತ್ತಾನೆ. ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಸತ್ತವರು ದೇವಕುಮಾರನ ಧ್ವನಿಯನ್ನು ಕೇಳುವಂತ ಕಾಲ ಬರುತ್ತದೆ, ಅದು ಈಗಲೇ ಬಂದಿದೆ. ಕೇಳಿದವರು ಬದುಕುವರು. ತಂದೆಯು ತಾನು ಹೇಗೆ ಸ್ವಂತ ಜೀವವುಳ್ಳವನಾಗಿದ್ದಾನೋ ಹಾಗೆಯೇ ಮಗನು ಸ್ವಂತ ಜೀವವುಳ್ಳವನಾಗಿರುವಂತೆ ಮಾಡಿದನು ಮತ್ತು ಮಗನು ಮನುಷ್ಯಕುಮಾರನಾಗಿರುವುದರಿಂದ ತೀರ್ಪು ಮಾಡುವಂಥ ಅಧಿಕಾರವನ್ನು ಅವನಿಗೆ ಕೊಟ್ಟನು. ಅದಕ್ಕೆ ಆಶ್ಚರ್ಯ ಪಡಬೇಡ್ರಿ, ಸಮಾಧಿಗಳಲ್ಲಿರುವವರೆಲ್ಲರೂ ಆತನ ಧ್ವನಿಯನ್ನು ಕೇಳಿ ಎದ್ದು ಹೊರಗಡೆ ಬರುವಂತ ಕಾಲ ಬರುತ್ತೆ. ಸಮಾಧಿ ಒಳಗಡೆ ಇರುವಂತ ಪ್ರತಿಯೊಬ್ಬನು ಎದ್ದು ಹೊರಗಡೆ ಬರಬೇಕಾಗಿರುವಂತ ಕಾಲ ಮುಂದೆ ಇದೆ.
ಅದು ಯಾವುದಕ್ಕೋಸ್ಕರವಾಗಿ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಅದು ಯಾಕೆ ಎದ್ದು ಬರಲ್ಪಡುತ್ತಾರೆ? ಅಲ್ಲೇ ಮುಂದುವರಿಸಿಕೊಂಡು ಹೇಳ್ತಾ ಇದೆ, ಕರ್ತನಾದ ಯೇಸು ಸ್ವಾಮಿಗೆ ಅಧಿಕಾರ, ನ್ಯಾಯ ತೀರುವಿಕೆಯ ಅಧಿಕಾರವನ್ನು ಕೊಟ್ಟರು. ನ್ಯಾಯ ತೀರಿಸುವುದಕ್ಕೋಸ್ಕರವಾಗಿ ಈ ಕರ್ತನಾದ ಯೇಸು ಸ್ವಾಮಿ ಸತ್ತಂತ ವ್ಯಕ್ತಿಗಳನ್ನ ಎಬ್ಬಿಸ್ಕೊಂಡು ಬರ್ತಾರೆ. ಅಲ್ಲಿ ಮುಂದೆ ಇಪ್ಪತ್ತೊಂಬತ್ತನೇ ವಾಕ್ಯ, ಆತನ ಧ್ವನಿಯನ್ನು ಕೇಳಿ ಎದ್ದು ಹೊರಗಡೆ ಬರುವ ಕಾಲ ಬರುತ್ತದೆ, ಒಳ್ಳೆಯದನ್ನು ಮಾಡಿದವರಿಗೆ ಜೀವಕ್ಕಾಗಿ ಪುನರುತ್ಥಾನವಾಗುವುದು, ಕೆಟ್ಟದನ್ನು ನಡೆಸಿದವರಿಗೆ ತೀರ್ಪಿಗಾಗಿ ಪುನರುತ್ಥಾನವಾಗುವುದು. ಎರಡು ಕಾರ್ಯಲ್ಲಿ ಬರೆಯಲ್ಪಟ್ಟಿದೆ. ನನಗಿಷ್ಟ ಬಂದ ಪ್ರಕಾರ ಜೀವಿಸಿ, ನನಗಿಷ್ಟ ಬಂದ ಪ್ರಕಾರವಾಗಿ ನಾನು ಬದುಕಿ, ನಾನು ಆ ರೀತಿ ಮರಣ ಹೊಂದಲ್ಪಟ್ಟಂಥ ವ್ಯಕ್ತಿಯಾಗಿದ್ದರೆ ಪುನರುತ್ಥಾನದ ಕಾಲ ನನ್ನ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ಅದು ದೊಡ್ಡ, ಅಂದರೆ ಆತಂಕ ಇಲ್ಲ, ಬಹಳಷ್ಟು ದೊಡ್ಡದಾಗಿರುವಂಥ ಒಂದು ಭಯಾನಕವಾದ ಸಂಭವವಾಗಿ ಮಾರ್ಪಡುತ್ತೆ. ಇಲ್ಲ, ನಾನು ಕ್ರಿಸ್ತನಿಗೋಸ್ಕರವಾಗಿ ಉತ್ತಮ ರೀತಿಯಲ್ಲಿ ಬದುಕಿದ್ರೆ ಆ ಪುನರುತ್ಥಾನ ನನ್ನ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ಅದು ಸಂತೋಷ ದಿವಸಗಳಾಗಿ ಮಾರ್ಪಡುತ್ತೆ. ಅದಕ್ಕೆ ಹೇಳುವಂಥದ್ದು, ಯಾರ್ಯಾರು ಆತನ ಅಂಗೀಕರಿಸಿಕೊಂಡಿದ್ದಾರೋ, ಅವರ ಮಕ್ಕಳಾಗಿದ್ದಾರೋ ಅವರಿಗೆಲ್ಲ ಅದು ಆ ದಿವಸ ಉತ್ತಮ ದಿವಸವಾಗಿ ಮಾರ್ಪಡುತ್ತೆ. ಯಾರು ಆತನ ಕಟ್ಟಳೆಗೆ ಅವಿಧೇಯರಾಗಿ ಹೊರಪಟ್ರೋ ಆ ಪುನರುತ್ಥಾನ ದಿವಸ ಅವರಿಗೆ ನಿತ್ಯ ದಂಡನೆಯ ದಿವಸಗಳಾಗಿ ಮಾರ್ಪಡುತ್ತದೆ ಎಂಬುದಾಗಿ ಇಲ್ಲಿ ಬರೆಯಲ್ಪಟ್ಟಿದೆ. ಅಲ್ಲಿ ನೋಡಿ ಇಪ್ಪತ್ತೊಂಬತ್ತನೇ ವಾಕ್ಯ, ಒಳ್ಳೆಯದನ್ನು ಮಾಡಿದವರಿಗೆ ಜೀವಕ್ಕಾಗಿ ಪುನರುತ್ಥಾನವಾಗುವುದು, ಕೆಟ್ಟದನ್ನು ನಡೆಸಿದವರಿಗೆ ತೀರ್ಪಿಗಾಗಿ ಪುನರುತ್ಥಾನವಾಗುವುದು. ಆದ್ರಿಂದ ಬದುಕುವಂತ ಕಾಲ ನಂಬಿಗಸ್ತರಾಗಿ ಬದುಕಬೇಕು, ಜೀವಿಸುವಂತ ಕಾಲ ದೇವರ ವಾಕ್ಯದ ಉಪದೇಶದಲ್ಲಿ ಬದುಕಬೇಕೆಂಬುದಾಗಿ ದೇವರು ನಮಗೆ ಉಪದೇಶ ಮಾಡುತ್ತಾ ಇದ್ದಾನೆ. ಯೇಸುಸ್ವಾಮಿ ಪ್ರಾ ನಾವು ಪ್ರಾರಂಭದಲ್ಲಿ ಈ ಪ್ರಪಂಚಕ್ಕೆ ಬಂದದ್ದು ನಮ್ಮ ನಮ್ಮನ್ನು ತಪ್ಪಿ ಹೋಗಿರುವಂಥ ನಮ್ಮನ್ನು ಹುಡುಕಿ ರಕ್ಷಿಸುವುದಕ್ಕಾಗಿ, ಕ್ರಿಸ್ತನ ಪ್ರೀತಿಯನ್ನು ತೋರಿಸಿಕೊಡುವುದಕ್ಕಾಗಿ, ನಮ್ಮಲ್ಲಿ ಆ ಜೀವನ ಉಂಟು ಮಾಡುವುದಕ್ಕಾಗಿ, ಯೇಸುಸ್ವಾಮಿ ಬಗ್ಗೆ ತಿಳಿಸುವುದಕ್ಕಾಗಿ ಎಲ್ಲ ಯೇಸುಸ್ವಾಮಿ ಬಂದ. ಪ್ರೀತಿಯುಳ್ಳ ದೇವನಾಗಿ ಈ ಪ್ರಪಂಚಕ್ಕೆ ಬಂದ. ಆದರೆ ಇನ್ನು ಮೇಲೆ ಬರ್ಲಿಕ್ಕಾಗಿರುವಂಥ ನ್ಯಾಯ ತೀರ್ಪಿಗೋಸ್ಕರವಾಗಿ, ಆದ್ದರಿಂದ ಅದಕ್ಕೋಸ್ಕರವಾಗಿ ಎಚ್ಚೆತ್ತುಕೊಂಡಂಥವರಾಗಿರಬೇಕು. ಅವನವನು ಮಾಡಿರುವಂಥ ಕಾರ್ಯಗಳಿಗೆ ತಕ್ಕ ಪ್ರತಿಫಲ ಅವರವರು ಅನುಭವಿಸಲೇಬೇಕೆಂಬುದಾಗಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಆದ್ರಿಂದ ದೇವರ ಮಕ್ಕಳೇ, ನಾನೇ ಪುನರುತ್ಥಾನ ಜೀವವಾಗಿದ್ದೇನೆಂಬುದಾಗಿ ಹೇಳಿದಂತೆ ಯೇಸು ಯಾವ ರೀತಿಯಾಗಿ ಮರಣವನ್ನು ಭೇದಿಸಿಕೊಂಡು ಹೊರಗಡೆ ಬಂದನೋ ಅದೇ ರೀತಿ ಒಂದು ದಿವಸ ನಮ್ಮನ್ನು ಕೂಡ ಈ ಶರೀರವನ್ನು ಬಿಟ್ಟು ಎಬ್ಬಿಸುತ್ತಾನೆ. ಆ ಸಮಯದಲ್ಲಿ ನಾವು ಒಳ್ಳೆಯವರಾಗಿ ಬದುಕಿದರೆ ನಿತ್ಯ ಆಶೀರ್ವಾದಕ್ಕಾಗಿ, ನಿತ್ಯತೆಗಾಗಿ ನಮಗೆ ಬದುಕಲಿಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ನಿತ್ಯ ದಂಡನೆಗಳನ್ನ ನಾವು ಅನುಭವಿಸಬೇಕು. ಯಾವ ರೀತಿಯಾಗಿ ಈ ಸತ್ತಂತ ವ್ಯಕ್ತಿಗಳೆದ್ದು ಬರ್ತಾರೆ? ನಾವು ಪ್ರಾರಂಭದಲ್ಲಿ ಥೆಸಲೋನಿಕ ಪತ್ರಿಕೆಯಲ್ಲಿ ನಾವು ಕಂಡೆವು, ಅಲ್ಲಿ ಸತ್ತಂತ ವ್ಯಕ್ತಿಗಳು ಪ್ರಾರಂಭವಾಗಿ ಎದ್ದು ಬರ್ತಾರೆ, ಮತ್ತೆ ಜೀವಂತವಾಗಿರುವಂಥ ನಾವುಗಳು ರೂಪಾಂತರಗೊಂಡು ಪುನರ್ ಅಂದ್ರೆ ನಮ್ಮಲ್ಲೊಂದು ವ್ಯತ್ಯಾಸ ಬಂದು ನಾವು ಆತನ ಎದುರುಗೊಳ್ಳುತ್ತೇವೆ ಎಂಬುದಾಗಿ. ಅದರ ಪ್ರಕಟಣೆಗಳಲ್ಲಿ ಓದುವಾಗ ಆ ವಾಕ್ಯ ಯಾವ ರೀತಿಯಾಗಿ ಬರಲ್ಪಟ್ಟಿದೆ ಎಂಬುದಾಗಿ ಓದ್ಲಿಕ್ಕಾಗಿ ಇಚ್ಛೆಪಡುತ್ತಾ ಇದ್ದೇನೆ. ಪ್ರಕಟಣೆ ಪುಸ್ತಕ ಇಪ್ಪತ್ತನೇ ಅಧ್ಯಾಯ ಅದರ ಹನ್ನೆರಡನೇ ವಾಕ್ಯದಿಂದ ಓದುವಾಗ ಅಲ್ಲಿ ಕಾಣುತ್ತಾ ಇದ್ದೇವೆ.
ಸತ್ತವರ ಪುನರುತ್ಥಾನವನ್ನು ಕಡೆಯ ನ್ಯಾಯ ತೀರ್ಪನ್ನು ಕುರಿತು ಹೇಳುವಂಥ ಸಮಯದಲ್ಲಿ ಬರೆಯಲ್ಪಟ್ಟಂಥ ವಿಷಯ ಹನ್ನೆರಡನೇ ವಾಕ್ಯ. ಇದಲ್ಲದೆ ಸತ್ತವರಾದ ದೊಡ್ಡವರು ಚಿಕ್ಕವರು ಸಿಂಹಾಸನದ ಮುಂದೆ ನಿಂತಿರುವುದನ್ನು ಕಂಡೆನು. ಆಗ ಪುಸ್ತಕಗಳು ತೆರೆಯಲ್ಪಡುವವು. ಮತ್ತೆ ಜೀವಬಾಧ್ಯರ ಪಟ್ಟಿ ಎಂಬ ಇನ್ನೊಂದು ಪುಸ್ತಕವು ತೆರೆಯಲ್ಪಟ್ಟಿತು. ಆ ಪುಸ್ತಕದಲ್ಲಿ ಬರೆದಿದ್ದ ಸಂಗತಿಗಳ ಆಧಾರದಿಂದ ಅವರವರ ಕೃತ್ಯಗಳ ಪ್ರಕಾರ ಸತ್ತವರಿಗೆ ನ್ಯಾಯ ತೀರ್ಪಾಗುವುದು. ಅವರವರ ಕಾರ್ಯಗಳಿಗನುಸಾರವಾಗಿ, ಅವರವರು ಮಾಡಿದಂಥ ಕಾರ್ಯಗಳಿಗನುಸಾರವಾಗಿ ಅವರವರಿಗೆ ನ್ಯಾಯ ತೀರ್ಪು ಇದೆ ಎಂಬುದಾಗಿ ವ್ಯಕ್ತವಾಗಿ ಬರೆಯಲ್ಪಟ್ಟಿದೆ. ನೋಡಿ, ಹದಿಮೂರನೇ ವಾಕ್ಯ, ಸಮುದ್ರ ತನ್ನೊಳಗಿದ್ದ ಸತ್ತವರನ್ನು ಒಪ್ಪಿಸಿತು. ಎಲ್ಲೆಲ್ಲಿ ಸಾಯಲ್ಪಟ್ಟಿದ್ದೇವೋ, ಎಲ್ಲೆಲ್ಲಿ ಸತ್ತು ಹೋಗಿದ್ದಾರೋ ಆ ಭಾಗಗಳು ಆ ಸತ್ತಂತ ವ್ಯಕ್ತಿಗಳನ್ನು ತಿರುಗಿ ಒಪ್ಪಿಸುವಂತ ಕಾಲ. ಸಮುದ್ರವು ತನ್ನೊಳಗೆ ಸತ್ತವರನ್ನು ಒಪ್ಪಿಸಿತು. ಮೃತ್ಯುವು ಪಾತಾಳವು ತಮ್ಮ ವಶದಲ್ಲಿದ್ದ ಸತ್ತವರನ್ನು ಒಪ್ಪಿಸಿತು. ಅವರಲ್ಲಿ ಪ್ರತಿಯೊಬ್ಬನು ಅವನವನ ಕೃತ್ಯಗಳ ಪ್ರಕಾರ ನ್ಯಾಯ ತೀರ್ಪಾಯಿತು. ಆಮೇಲೆ ಮೃತ್ಯುವು ಪಾತಾಳವು ಬೆಂಕಿಯ ಕೆರೆಯು ದೊಬ್ಬಲ್ಪಟ್ಟಿತು. ಆ ಬೆಂಕಿಯ ಕೆರೆಯೇ ಎರಡನೆಯ ಮರಣವು. ಯಾವನ ಹೆಸರು ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆದ ಬರೆದದ್ದಾಗಿ ಕಾಣಲಿಲ್ಲವೋ ಅವರು ಬೆಂಕಿಯ ಕೆರೆಗೆ ದೊಬ್ಬಲ್ಪಟ್ಟರು. ಇವತ್ತು ದೇವರ ಮಕ್ಕಳನ್ನ ನಾವು ಅರ್ಥ ಮಾಡಿಕೊಳ್ಳಬೇಕಾದ ವಿಷಯ, ನಮ್ಮ ನಮ್ಮ ಕೃತ್ಯಗಳ ಅನುಸಾರವಾಗಿ ನಾವು ನಾವುಗಳು ಅನುಭವಿಸಬೇಕಾಗಿರುವಂಥ ಕಾಲಗಳು ಮುಂದೆ ಇದೆ. ಈ ಪ್ರಪಂಚದಲ್ಲಿ ನಾವು ಚೆನ್ನವರ ಚೆನ್ನಾಗಿ ಬದುಕಿದ್ರೆ, ನಾವು ಒಳ್ಳೆಯವರಾಗಿ ಬದುಕಿದ್ರೆ ಅದು ನಿತ್ಯತೆ ನಮಗಾಗಿರುವಂಥದ್ದು. ಇಲ್ಲಿರುವಂಥ ಜೀವನ ಇಂಡಿವಿಜುವಲ್ ಬದುಕು, ಯಾರಿಗೂ ಕುಟುಂಬವಾಗಿ ಅಲ್ಲಿ ಹೋಗಿ ಸೇರ್ಲಿಕ್ಕಾಗಲ್ಲ. ನಾನು ಚೆನ್ನಾಗಿ ಬದುಕಿ ನಾನು ಒಳ್ಳೆ ಕಾರ್ಯಗಳನ್ನು ಮಾಡಿದ್ದೇನೆಂಬುದಾಗಿ ಹೇಳಿಕೊಂಡು ನನ್ನ ಮಕ್ಕಳನ್ನು ಕರ್ಕೊಂಡು ಹೋಗ್ಲಿಕ್ಕಾಗಲ್ಲ. ನಾನು ಈ ಪ್ರಪಂಚದಲ್ಲಿ ಚೆನ್ನಾಗಿ ಬದುಕಿದ್ದೆ, ಒಳ್ಳೆ ಪ್ರಾರ್ಥನೆ ಮಾಡುವಂಥವನಾಗಿದ್ದೆ, ದೇವರ ಕಟ್ಟಳೆಗಳಿಗೆ ವಿಧೇಯನಾಗಿದ್ದೆ, ಆದ್ರಿಂದ ನನ್ನ ಗಂಡನನ್ನು ಕರ್ಕೊಂಡು ಹೋಗೋಣ ಎಂಬುದಾಗಿ ಅಲ್ಲಿ ತೀರ್ಮಾನ ಮಾಡೋಕ್ಕಾಗಲ್ಲ. ಅಥವಾ ಈ ಪ್ರಪಂಚದಲ್ಲಿ ನಾನು ಬದುಕಿದಾಗ ಚೆನ್ನಾಗಿದ್ದೆ, ನನ್ನ ಹೆಂಡತಿಯನ್ನು ಕರ್ಕೊಂಡು ಹೋಗೋಣ ಎಂಬುದಾಗಿ ಅಲ್ಲಿ ಹೇಳಕ್ಕಾಗಲ್ಲ. ಅವನವನ ಕೃತ್ಯಗಳಿಗೆ ಅನುಸಾರವಾಗಿ ಪ್ರತಿಫಲ ಸಿಗುವಂಥದ್ದು. ಆದ್ರಿಂದ ಆ ದಿವಸ ಬಹಳ ಎಚ್ಚರಿಕೆಯುಳ್ಳವರಾಗಿ ನಾವುಗಳಿರೋಣವೇ. ಯಾವ ಕ್ಷಣದಲ್ಲಿ ಬೇಕಾದರೂ ಅದು ಸಂಭವಿಸಲ್ಪಡಬೇಕಾಗಿರುವಂಥ ಕಾಲವಾದ್ರಿಂದ ಈ ದಿವಸಗಳಲ್ಲಿ ನಾವು ಬಹಳಷ್ಟು ಎಚ್ಚರಿಕೆಯುಳ್ಳವರಾಗಿ, ಬಹಳಷ್ಟು ಜಾಗೃತವುಳ್ಳವರಾಗಿ ಬದುಕುವುದಕ್ಕಾಗಿ ನಾವು ಪ್ರಯತ್ನ ಪಡೋಣ. ಪ್ರಿಯ ದೇವರ ಮಕ್ಕಳೇ, ಕಾಲಗಳು ಇನ್ನೂ ಅಧಿಕವಾಗಿ ಮುಂದೆ ಇಲ್ಲ, ಕಾಲಗಳು ಬಹಳ ಮುಂದೆ ಇಲ್ಲ. ಆದ್ರಿಂದ ಬದುಕುವಂಥ ಕಾಲ ಬಹಳ ಎಚ್ಚರಿಕೆ ಉಳ್ಳವರಾಗಿ ಬದುಕೋಣ. ಯೇಸು ಸ್ವಾಮಿ ಹೇಳಿದಂಥ ಪದ, ನಾನೇ ಪುನರುತ್ಥಾನವು ಜೀವವೂ ಆಗಿದ್ದೇನೆ. ಎಲ್ಲಿ ಪುನರುತ್ಥಾನ ಇದೆಯೋ ಅಲ್ಲಿ ಜೀವ ಉಂಟಾಗಲ್ಪಡುತ್ತೆ. ಪುನರುತ್ಥಾನದ ಶಕ್ತಿ ಎಲ್ಲಿ ಬರುತ್ತೋ ಅಲ್ಲಿ ಜೀವ ಉಂಟಾಗುವಂತ ಉಂಟಾಗಲ್ಪಡುತ್ತೆ. ಪ್ರಿಯ ದೇವರ ಮಕ್ಕಳೇ, ಈ ದಿವಸಗಳ ದೇವರ ವಾಕ್ಯಗಳು ನಮ್ಮ ಜೀವನಕ್ಕೆ ಆಶೀರ್ವಾದವಾಗಲಿ. ಈ ವಾಕ್ಯಗಳು ನಮ್ಮ ಜೀವನದ ಎಚ್ಚರಿಕೆಯ ಗಂಟೆಗಳಾಗಿ ಮಾರ್ಪಡಲಿ. ಯಾವಾಗಲೂ ಎಚ್ಚರಿಕೆ ಗಂಟೆಗಳಾಗಿ ನಮ್ಮ ಕಿವಿಗಳಲ್ಲಿ ಈ ಶಬ್ದಗಳು ಮೊಳಗಲ್ಪಡಲಿ. ಪುನರುತ್ಥಾನಗೊಂಡಿರುವಂಥ ಯೇಸು ಸ್ವಾಮಿ ಹೇಳಿದಂಥ ಪದ, ನಾನೇ ಪುನರುತ್ಥಾನವು ಜೀವವಾಗಿದ್ದೇನೆ. ಯೋಹಾನನ ಬರೆದ ಸುವಾರ್ತೆಗಳಲ್ಲಿ ನಾವು ಅದನ್ನೇ ಕಾಣುತ್ತಾ ಇದ್ದೀವಿ. ಯೋಹಾನನ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಅದರ ಇಪ್ಪತ್ನಾಲ್ಕನೇ ವಾಕ್ಯದಿಂದ ಕೆಳಗಿರುವಂಥ ವಾಕ್ಯಗಳೆಲ್ಲ ಇದನ್ನೇ ಎತ್ತಿ ಹೇಳಿ ಇದನ್ನೇ ನಾವು ಕಂಡಿರುವಂಥದ್ದು.
ಅಲ್ಲಿ ಬ ಅಲ್ಲಿ ಬರೆಯಲ್ಪಟ್ಟಿದೆ, ನಿಮಗೆ ನಿಜ ನಿಜವಾಗಿ ಹೇಳ್ತೇನೆ, ಸತ್ತವರು ದೇವಕುಮಾರನ ಧ್ವನಿಯನ್ನು ಕೇಳುವಂತ ಕಾಲ ಬರುತ್ತದೆ, ಈಗಲೇ ಬಂದಿದೆ. ಅಲ್ಲಿ ನಂತರ ಹೇಳ್ತಾ ಇದೆ, ತಂದೆಯು ತಾನು ಹೇಗೂ ಸ್ವಂತ ಜೀವವುಳ್ಳವನಾಗಿದ್ದಾನೋ ಹಾಗೆಯೇ ಮಗನು ಸ್ವಂತ ಜೀವವುಳ್ಳವನಾಗಿರಬೇಕೆಂದು ಮಾಡಿದನು. ಮತ್ತೆ ಮಗನು ಮನುಷ್ಯಕುಮಾರನಾಗಿರುವುದರಿಂದ ತೀರ್ಪು ಮಾಡುವಂತ ಅಧಿಕಾರ ಅವನಿಗೆ ಕೊಟ್ಟನು. ಯೇಸು ಸ್ವಾಮಿ ತೀರ್ಪು ಮಾಡುವುದಕ್ಕೋಸ್ಕರವಾಗಿ ಬಂದು ನಿಂತುಕೊಳ್ಳುವಾಗ ನಾವು ಯಾವ ಸ್ಥಾನದಲ್ಲಿ ನಿಂತುಕೊಳ್ಳುತ್ತೇವೆ ಎಂಬುದಾಗಿ ನಮ್ಮನ್ನೇ ಪರೀಕ್ಷೆ ಮಾಡಿ ನೋಡೋಣ. ಯಾವ ಸ್ಥಿತಿಯಲ್ಲಿ ನಾವುಗಳಿರ್ತೀವಿ. ಅಲ್ಲಿ ಇಪ್ಪತ್ತೊಂಬತ್ತನೇ ಕೊನೆಯ ವಾಕ್ಯ ಇಪ್ಪತ್ತೊಂಬತ್ತನೇ ವಾಕ್ಯದಲ್ಲಿ ಕಾಣುತ್ತಾ ಇದೆ, ಒಳ್ಳೆಯದನ್ನು ಮಾಡಿದವರಿಗೆ ಜೀವಕ್ಕಾಗಿ ಪುನರುತ್ಥಾನವಾಗುತ್ತೆ. ಒಳ್ಳೆದಾಗಿ ಒಳ್ಳೆದಾಗಿ ಬದುಕಿರುವಂಥ ವ್ಯಕ್ತಿಗಳಾಗಿದ್ರೆ ಆ ಪುನರುತ್ಥಾನ ಅವನಿಗೆ ಸಂಬಂಧಪಟ್ಟ ಹಾಗೆ ಅದು ಬಹಳಷ್ಟು ಸಂತೋಷ ದಿವಸವಾಗಿರುತ್ತೆ. ಅವನಿಗೆ ಆ ದಿವಸ ಈ ಪ್ರಪಂಚದಲ್ಲಿ ಎಲ್ಲ ದಿವಸಗಳಿಗಿಂತಲೂ ಬಹಳ ಅಧಿಕ ಸಂತೋಷ ದಿವಸಗಳಾಗಿ ಮಾರ್ಪಡುತ್ತೆ. ಆದರೆ ಕೆಟ್ಟದನ್ನು ನಡೆಸಿದವರಿಗೆ ಅದು ತೀರ್ಪಿಗಾಗಿ ಪುನರುತ್ಥಾನ, ಅದು ಅವನಿಗೆ ಬಹಳಷ್ಟು ದುಃಖಕರವಾದ ದಿವಸಗಳಾಗಿ ಮಾರ್ಪಡುತ್ತೆ. ಆದ್ರಿಂದ ಈ ದಿವಸಗಳಲ್ಲಿ ಆಯ್ಕೆಗಳು ನಮ್ಮ ಮುಂದೆ ಇದೆ, ಕಾಲಗಳು ನಮ್ಮ ಮುಂದೆ ಇದೆ, ಸಮಯಗಳು ನಮ್ಮ ಮುಂದೆ ಇದೆ. ಆದ್ರಿಂದ ಯಾವ ರೀತಿ ಬದುಕಬೇಕು, ಹೇಗೆ ಬದುಕಬೇಕೆನ್ನುವಂಥ ಕಾರ್ಯಗಳನ್ನು ನಾವು ತೀರ್ಮಾನಿಸಿ ಅದಕ್ಕನುಸಾರವಾಗಿ ನಮ್ಮ ಹೆಜ್ಜೆಗಳನ್ನು ಮುಂದಕ್ಕಿಡೋಣ. ಪ್ರಿಯ ದೇವರ ಮಕ್ಕಳೇ, ಈ ದೇವರ ವಾಕ್ಯಗಳು ನಾವು ಅದನ್ನು ಕೇಳಿ ಆ ರೀತಿ ಬಿಟ್ಟು ಬಿಡದೆ ಅದನ್ನು ಧ್ಯಾನಿಸಿಕೊಂಡವರಾಗಿ ಅದಕ್ಕನುಗುಣವಾಗಿ ಬದುಕಿದ್ರೆ ಕರ್ತನ ಬರುವಿಕೆಯಲ್ಲಿ ನಿತ್ಯತೆಗೋಸ್ಕರವಾಗಿ ನಮ್ಮನ್ನು ಸಿದ್ಧ ಮಾಡೋಕ್ಕೆ ಸಾಧ್ಯ. ನಾನು ಪ್ರಾರಂಭದಲ್ಲಿ ಹೇಳಿದೆ, ನಾನು ಚೆನ್ನಾಗಿ ಬದುಕಿದ್ರೆ ಅಂತ ಹೇಳ್ಕೊಂಡು ಕುಟುಂಬದವರು ಬರಬೇಕೆಂಬುದಾಗಿಲ್ಲ. ಕುಟುಂಬದಲ್ಲಿ ತಂದೆ ತಾಯಿ ಚೆನ್ನಾಗಿ ಪ್ರಾರ್ಥನೆ ಮಾಡ್ತಾರೆ ಅಂತ ಹೇಳ್ಕೊಂಡು ಮಕ್ಕಳು ಬರಬೇಕಾಗಿಲ್ಲ. ಇಂಡಿವಿಜುವಲ್, ಎಲ್ರಿಗೂ ವೈಯಕ್ತಿಕವಾಗಿರುವಂಥದ್ದು ಅವನವನು ಮಾಡುವ ಕಾರ್ಯಗಳಿಗೆ ಅನುಸಾರವಾಗಿ. ಆದ್ರಿಂದ ಅವರಿವರನ್ನು ನೋಡಿಕೊಂಡು ಪ್ರಯೋಜನ ಇಲ್ಲ, ಅವರು ಹಂಗಿದ್ದಾರೆ ಇವರು ಹಿಂಗಿದ್ದಾರೆ ಎಂಬುದಾಗಿ ಹೇಳ್ಕೊಂಡು ಕಾರ್ಯಗಳಿಲ್ಲ. ನಮ್ಮ ಕುರಿತು ನಮಗೆ ಇರುವಂಥ ಜವಾಬ್ದಾರಿ, ನಮ್ಮ ಜವಾಬ್ದಾರಿ ನಮಗೆ ಇರುವಂಥದ್ದು. ಕ್ರಿಸ್ತನ ಬರುವಿಕೆಯಲ್ಲಿ ಆತನ ಬರುವಿಕೆಗಾಗಿ ಸಿದ್ಧರಾಗೋಣ ನಾವುಗಳು. ಕರ್ತನಾದ ಯೇಸು ಸ್ವಾಮಿ ಹೇಳಿದಂಥ ಪದ, ನಾನೇ ಪುನರುತ್ಥಾನವು ಜೀವವೂ ಆಗಿದ್ದೇನೆ. ಆದ್ರಿಂದ ಆ ವಾಕ್ಯಗಳ ಮುಂದೆ ನಮ್ಮನ್ನು ಸಂಪೂರ್ಣವಾಗಿ ಸಮರ್ಪಿಸೋಣ. ನಾನು ನಿಮಗೋಸ್ಕರವಾಗಿ ನಾವು ಪ್ರಾರ್ಥನೆ ಮಾಡ್ಲಿಕ್ಕಾಗಿದೆ, ನಾವು ಒಟ್ಟಾಗಿ ಸೇರಿ ಪ್ರಾರ್ಥನೆ ಮಾಡೋಣ. ಇರುವಂಥ ಸ್ಥಳಗಳಲ್ಲಿ ನಮ್ಮ ಕಣ್ಣುಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಎಲ್ಲ ಕಣ್ಣುಗಳು ಮುಚ್ಚಲ್ಪಡಲಿ, ಒಂದು ನಿಮಿಷ ಪ್ರಾರ್ಥನೆ ಮಾಡೋಣ. ಎಲ್ಲ ಕಣ್ಣುಗಳು ಮುಚ್ಚಲ್ಪಡಲಿ. ಪರಿಶುದ್ಧನಾಗಿರುವಂಥ ದೇವನೇ, ಈ ಕೇಳಿದ ವಾಕ್ಯಗಳ ಮುಂದೆ ನಮ್ಮನ್ನು ಸಂಪೂರ್ಣವಾಗಿ ಸಮರ್ಪಿಸ್ತಾ ಇದ್ದೇವೆ ಸ್ವಾಮಿ. ದೇವರೇ, ಹೌದು ಸ್ವಾಮಿ, ನೀನು ಹೇಳಿದಂಥ ಪದ, ನಾನೇ ಪುನರುತ್ಥಾನವು ಜೀವವಾಗಿದ್ದೇನೆ. ಏ ಯಾವ ರೀತಿಯಾಗಿ ತಂದೆಯಾದ ದೇವರು ಅಲ್ಲಿ ಯೋಹಾನನ ಬರೆದ ಸುವಾರ್ತೆ ಐದನೇ ಅಧ್ಯಾಯದಲ್ಲಿ ಕಂಡೆವು ಸ್ವಾಮಿ, ಯಾವ ರೀತಿಯಾಗಿ ತಂದೆಯಾದ ದೇವರು ಮಗನ ಕುಮಾರನನ್ನು ಆ ಮರಣದಿಂದ ಹೊರಗಡೆ ತಂದನು, ಅದೇ ರೀತಿ ಮಗನು ಕೂಡ ಸತ್ತವರನ್ನು ಹೊರಗಡೆ ತರುವಂತ ಕಾಲಗಳು ಮುಂದೆ ಇದೆ ಎಂಬುದಾಗಿ. ಹೌದಪ್ಪ, ನೀನು ಮರಣವನ್ನು ಭೇದಿಸಿಕೊಂಡು ಹೊರಗಡೆ ಬಂದಂಥವನು, ಯಾವ ಮರಣಕ್ಕೂ ದೇವರೇ ನಿನ್ನನ್ನು ಹಿಡಿದಿಟ್ಟುಕೊಳ್ಳಲಿಕ್ಕೆ ಸಾಧ್ಯವಾಗಲಿಲ್ಲ ಎಂಬುದಾಗಿ ನಾವು ಕಂಡೆವು. ನಿನ್ನಲ್ಲಿ ಪುನರುತ್ಥಾನದ ಶಕ್ತಿ ಇದೆ. ಆ ಲಾಸರನ ಬಳಿಗೆ ಬಂದು ಬಿಟ್ಟು ಹೇಳಿದಂಥ ಶಬ್ದವು ಅದೇ ಸ್ವಾಮಿ, ಆ ಪುನರುತ್ಥಾನಗೊಳಿಸುವಂಥ ದೇವನೇ ನಿಮ್ಮ ಮುಂದೆ ಇದ್ದೇನೆ, ಆ ಪುನರುತ್ಥಾನದ ಶಕ್ತಿಯೇ ನಾನಾಗಿದ್ದೇನೆ ಎಂಬುದಾಗಿ ದೇವರೇ ಅಲ್ಲಿ ಹೇಳಿರುವಂಥ ಪದಗಳು. ಆಗಿದ್ದರೆ ಕರ್ತನೆ, ಈ ದಿವಸಗಳಲ್ಲಿ ಪುನರುತ್ಥಾನಗೊಂಡಂಥ ಯೇಸು ನಮ್ಮೊಂದಿಗಿದ್ದಾನೆಂಬುದಾಗಿ ಪ್ರತಿ ದಿವಸಗಳು ನಮ್ಮ ಜೀವನವನ್ನು ಮುಂದೆ ಕೊಂಡೋಗ್ಲಿಕ್ಕಾಗಿ ನಮಗೆ ಸಹಾಯ ಮಾಡು. ನಮ್ಮ ಮುಂದೆ ಒಂದು ದಿವಸ ಇದೆ.
ಆ ದಿವಸಗಳು ಒಳ್ಳೆ ಅಂದ್ರೆ ಒಳ್ಳೆಯದಾಗಿ ಬದುಕುವಂಥವರಿಗೆ ಅದು ಸಂತೋಷದ ದಿವಸವು, ಕೆಟ್ಟದ್ದಾಗಿ ಬದುಕುವಂಥವರಿಗೆ ಅದು ನ್ಯಾಯ ತೀರ್ಪಿನ ದಿವಸ ಎಂಬುದಾಗಿ ನಾವು ಕಂಡೆವಪ್ಪ. ಆ ದಿವಸಗಳಿಗಾಗಿ ನಮ್ಮನ್ನು ಸಿದ್ಧಪಡಿಸಿಕೊಳ್ಳುವುದಕ್ಕಾಗಿ, ನಮ್ಮನ್ನು ವೈಯಕ್ತಿಕವಾಗಿ ಒಬ್ಬೊಬ್ಬರಾಗಿ ದೇವರ ಮುಂದೆ ಸಮರ್ಪಿಸಿಕೊಂಡು ಆ ದಿವಸಗಳಿಗಾಗಿ ಸಿದ್ಧರಾಗುವುದಕ್ಕಾಗಿ ನಮಗೆ ಸಹಾಯ ಮಾಡು. ಕರ್ತನ ಬರುವಿಕೆ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಕೇಳಿದ ಹಾಗೆ ದೇವರಿನ ತುತೂರಿಯ ಶಬ್ದ, ಆಜ್ಞಾಘೋಷದಿಂದ ಬರುವಂತಹ ಶಬ್ದಗಳು ಕೇಳುವಂಥ ದಿವಸಗಳು ಬಹಳ ಹತ್ತಿರವಾಗಿದೆ ಎಂಬುದಾಗಿ ತಿಳಿದುಕೊಂಡು ಸ್ವಾಮಿ, ಅದಕ್ಕನುಸಾರವಾಗಿ ನಮ್ಮ ಜೀವನವನ್ನು ಮುಂದಕ್ಕೆ ಕೊಂಡೋಗುವುದಕ್ಕಾಗಿ ನಮಗೆ ಸಹಾಯ ಮಾಡು. ದೇವರೇ, ಈ ಕೇಳಿದಂಥ ವಾಕ್ಯಗಳು ನಮ್ಮ ಜೀವನಕ್ಕೆ ಆಶೀರ್ವಾದವಾಗಿ ಮಾರ್ಪಡಲಿ. ಕೇಳಿದಂಥ ಎಲ್ಲರನ್ನೂ ಆಶೀರ್ವಾದ ಮಾಡು. ಪ್ರಾರ್ಥನೆ ಕೇಳೋದಕ್ಕಾಗಿ ಸ್ತೋತ್ರ, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಪ್ರಿಯ ವೀಕ್ಷಕರೇ, ಇವತ್ತು ಕೇಳಿರುವಂಥ ಈ ವಾಕ್ಯಗಳು ನಮ್ಮೆಲ್ಲರ ಜೀವನಕ್ಕೆ ಬಹಳಷ್ಟು ಆಶೀರ್ವಾದವಾಯಿತೆಂಬುದಾಗಿ ನಾನು ನಂಬುತ್ತಾ ಇದ್ದೇನೆ. ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ. ಮುಂದಿನ ವಾರ ನಂತರದ ಪದಗಳೊಂದಿಗೆ ನಾವು ಕಾಣುವವರೆಗೂ ನಾವು ಪ್ರಾರ್ಥನೆಗಳೊಂದಿಗೆ ಆಗಿರೋಣ. ನಾವೆಲ್ಲಿದ್ದರೂ ದೇವರ ಸನ್ನಿಧಾನ ನಂಬಿಗಸ್ತರಾಗಿರೋಣ. ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.